ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಶ್ರೀಪಾದರಾಜರ ಆರಾಧನೆ ಆದ್ದರಿಂದ ಅವರ ಮಹಿಮೆಯನ್ನು ತಿಳ್ಕೊಳ್ಳೋಣಂತೆ. ವ್ಯಾಸರಾಯರು ಎರಡು ಪದ್ಯದಲ್ಲಿ ಅವರ ಮಹಿಮೆಯನ್ನು ಬರೆದಿದ್ದಾರೆ. ನೆನೆದು ಬದುಕಿರೋ ಸತತ ನೆನೆದು ಬದುಕಿರೋ, ನೆನೆದು ಬದುಕಿಸು ಜನರೆಲ್ಲ ಘನಗುಣಾಂಬುದಿ ಶ್ರೀಪಾದರಾಯರ. ಇತರ ಧ್ಯಾನವಲ್ಲ ನಳಿದು ಅತಿಶಯದಿ ವಿರಕ್ತಿ ಬಲಿದು ಮತ ವಿಶೇಷವೆನಿಪ ಮಧ್ವ ಮತಾಂಬುಧಿ ನಿಧಿಗೆ ಪೂರ್ಣಚಂದ್ರನ ಅಮಿತ ಪುಣ್ಯ ಅಗ್ರಗಣ್ಯನ ವಿಮತಹರಣ ವಿನಯ ಪರಹನ ದ್ಯುಮಣಿ ತೇಜನ ದುರಿತ ದೂರನ ಶಮದಮಾದಿ ಗುಣ ಸಮುದ್ರನ ಹೀನ ಕುಮತ ಮಾನಭಂಗನ ಸೋನ ಶರಣ ಗೆಲೆದ ಘನ್ನನ ದಾನಕರ್ಣನ ದಯಾರ್ಣವಾನ ಜ್ಞಾನಪೂರಿತ ಶುಭಚರಿತನ ವಾದಿಕುಂಜರ ಪಂಚಮುಖನ ಸಾಧು ಸಂಚನ ಕಲ್ಪವೃಕ್ಷನ ವೇದಶಾಸ್ತ್ರ ಪುರಾಣದಲ್ಲಿ ಆದಿಶೇಷನ ಪೋಲ್ವ ಮುನಿಯ ವನಜನೇತ್ರನ ಕೃಷ್ಣನ ಪ್ರಿಯನ ಕನಕವರ್ಣ ತೀರ್ಥರಾಸುತನ ಜನಸಮೂಹ ಸನ್ನುತ ಪರಮವನ ಗಂಭೀರನ ಶ್ರೀಪಾದರಾಯರ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ನೆನೆದು ಬದುಕಿರೋ, ಸತತ ನೆನೆದು ಬದುಕಿರೋ, ಯಾವಾಗಲೂ ಶ್ರೀಪಾದರಾಜರ ಸ್ಮರಣೆಯನ್ನು ಮಾಡುತ್ತಾ ಜೀವನವನ್ನು ನಡೆಸಿರಿ. ಸುಜನರೆಲ್ಲ ಅಂತ ಹೇಳ್ತಾರೆ. ಸಜ್ಜನರು ಎಲ್ಲರೂ ಘನಗುಣಾಂಬುಧಿಯಾಗಿರುವಂತಹ ಅನಂತ ಗುಣಗಳಿಂದ ಕೂಡಿರುವಂತಹ ಸಮುದ್ರರಾಗಿರುವಂತಹ ಅನಂತ ಗುಣ ಸಮುದ್ರರಾಗಿರುವಂತಹ ಶ್ರೀಪಾದರಾಯರನ್ನು ಸಜ್ಜನರೆಲ್ಲ ಅವರ ಸ್ಮರಣೆ ಮಾಡ್ತಾ ಇರ್ರಿ, ಅವರನ್ನು ನೆನೆಸ್ತಾ ಇರ್ರಿ ಅಂತ ಹೇಳ್ತಾ ಇದ್ದಾರೆ. ಇತರ ಧ್ಯಾನವೆಲ್ಲ ಒಳಿದು, ಇತರ ಹಾಳು ಹರಟೆಯನ್ನು ಬಿಟ್ಟು, ಇತರ ಧ್ಯಾನದಲ್ಲಿ ಮಗ್ನರಾಗದೆ ಬಿಟ್ಟು, ಅತಿಶಯದಿ ವಿರಕ್ತಿ ಒಲಿದು ಅಂತ ಹೇಳ್ತಾರೆ. ಅತಿಶಯ ಭಕ್ತಿಯಿಂದ, ವಿಶೇಷವಾದ ಭಕ್ತಿಯಿಂದ ಅವರನ್ನು ನೆನೆಸ್ರಿ. ಮತವಿಶೇಷವೆನಪ ಮಧ್ವಮತಾಂಬುದಿಗೆ ಪೂರ್ಣಚಂದ್ರನ, ಶ್ರೇಷ್ಠ ಮತವಾಗಿರುವಂತಹ ಮಧ್ವಾಚಾರ್ಯರು ಹೇಳಿರುವಂತಹ ಶ್ರೇಷ್ಠ ಮತವಾಗಿರುವಂತಹ ಮಧ್ವ ಮತ ಅನ್ನುವಂತಹ ಸಮುದ್ರಕ್ಕೆ ಇವರು ಹೇಗಿದ್ದಾರೆ ಅಂದರೆ ಪೂರ್ಣಚಂದ್ರನಂತೆ ಇದ್ದಾರೆ. ಅಂತಹ ಶ್ರೀಪಾದರಾಜರನ್ನು ಸ್ಮರಣೆ ಮಾಡ್ತಾ ಇರ್ರಿ, ಅವನನ್ನು ನೆನೆಸ್ತಾ ಇರ್ರಿ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಭಕ್ತರನ್ನು ನೆನೆಸಿದರೆ ಪರಮಾತ್ಮನಿಗೆ ಸಂತೋಷ ಆಗುತ್ತೆ, ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ ಶ್ರೀಪಾದರಾಜರನ್ನು ನೆನೆಸ್ರಿ ಅಂತ ಹೇಳಿ ವ್ಯಾಸರಾಯರು ಹೇಳ್ತಾ ಇದ್ದಾರೆ. ಕೃಷ್ಣ ಅಂತ ಬಂದಿದೆ ಕೊನೆಗೆ. ಅಮಿತ ಪುಣ್ಯ ಅಗ್ರಗಣ್ಯನ, ಅಮಿತ ಪುಣ್ಯವಂತರಾಗಿದ್ದಾರೆ. ಅಗ್ರಗಣ್ಯ ಅಂದರೆ ಶ್ರೇಷ್ಠರಾಗಿದ್ದಾರೆ. ವಿಮತಹರಣ, ಬೇರೆ ಮತಗಳನ್ನು ಇದು ತಪ್ಪು ಅಂತ ಹೇಳಿ ಮಾಡಿದ್ದಾರೆ. ಮಧ್ವ ಮತವೇ ಶ್ರೇಷ್ಠವಾದಂತಹ ಮತ ಅಂತ ಹೇಳಿದ್ದಾರೆ. ಇಷ್ಟ ಮಹಾನುಭಾವರಾಗಿದ್ದರು ವಿನಯಪರನ, ವಿನಯರಾಗಿರುವಂತಹ ಶ್ರೇಷ್ಠರಾಗಿರುವಂತಹ ಅವರನ್ನು ನೆನೆಸ್ರಿ ಅಂತ ಹೇಳ್ತಾ ಇದ್ದಾರೆ. ದ್ಯುಮಣಿ ತೇಜನ, ದ್ಯುಮಣಿ ಅಂದರೆ ಆಕಾಶದಲ್ಲಿ ಸೂರ್ಯ ಹೇಗೆ ಬೆಳಗ್ತಾ ಇದ್ದಾನೆಯೋ ತೇಜೋವಂತನಾಗಿ, ಹಾಗೆ ಜ್ಞಾನ ತೇಜೋವಂತರಾಗಿರುವಂತಹ ಶ್ರೀಪಾದರಾಜರನ್ನು ದುರಿತರು ದೂರನ, ಯಾರು ಇವರ ಸ್ಮರಣೆಯನ್ನು ಮಾಡ್ತಾರೆಯೋ ಅವರ ದುರಿತಗಳೆಲ್ಲ ದೂರ ಆಗುತ್ತದೆ. ಶಮದಮಾದಿ ಗುಣಸಮುದ್ರನ ಹೇಳ್ತಾ ಇದ್ದಾರೆ. ಶಮದಮಾದಿ ಗುಣಸಮುದ್ರರಾಗಿದ್ದಾರೆ. ಇಂದ್ರಿಯ ನಿಗ್ರಹ, ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಎಲ್ಲ ಗುಣಗಳ ಸಮುದ್ರದಂತೆ ಇದ್ದಾರೆ ಶ್ರೀಪಾದರಾಜರು. ಅಂತಹ ಶ್ರೀಪಾದರಾಜರನ್ನು ಸ್ಮರಣೆ ಮಾಡುತ್ತಾ, ಸತತ ಸ್ಮರಣೆ ಮಾಡುತ್ತಾ ಬದುಕ್ರಿ ಅಂತ ಹೇಳ್ತಾ ಇದ್ದಾರೆ. ಹೀನ ಕುಮತ ಮಾನಭಂಗನ, ಏನು ತಪ್ಪು ತಪ್ಪು ಮತಗಳು ಬಂದಿದ್ದವು ಅದೆಲ್ಲ ತಪ್ಪು. ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿರುವಂತಹ ಶ್ರೀಪಾದರಾಜರನ್ನು ಸೂನ ಶರಣ ಗೆಲಿದ ಘನ್ನನ ಹೇಳ್ತಾ ಇದ್ದಾರೆ. ಕಾಮನನ್ನು ಗೆದ್ದಂತಹ ಶ್ರೇಷ್ಠರಾಗಿರುವಂತಹ ಇಂತಹ ಶ್ರೀಪಾದರಾಜರನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ರಿ.
ದಾನಕರ್ಣನ ನೋಡ್ರಿ, ದಾನಶೂರರಾಗಿದ್ದಾರೆ. ಯಾರು ಅವರಿಗೆ ಬರ್ತಾರೆಯೋ ಅವರಿಗೆ ಅವರು ಬೇಡಿದಂತಹ ಎಲ್ಲ ವರಗಳನ್ನು ಕೊಡ್ತಾರೆ. ದಯಾರ್ಣವನ, ದಯಾ ಸಮುದ್ರರಾಗಿದ್ದಾರೆ ಅವರು. ಜ್ಞಾನಪೂರಿತ ಶುಭಚರಿತನ, ಸರಿಯಾದ ಜ್ಞಾನವಂತರಾಗಿದ್ದಾರೆ ಮತ್ತು ಶುಭಚರಿತರಾಗಿದ್ದಾರೆ. ಅತ್ಯಂತ ಮಂಗಳಕರವಾಗಿರುವಂತಹ ಚರಿತ್ರೆಯನ್ನು ಉಳ್ಳವರಾಗಿದ್ದಾರೆ. ಅಂತಹ ಶ್ರೀಪಾದರಾಜರನ್ನು ಸ್ಮರಣೆ ಮಾಡ್ತಾ ಇದ್ದಾರೆ. ವಾದಿ ಕುಂಜರ ಪಂಚಮುಖನ, ವಾದಿಗಳು ಅನ್ನುವಂತಹ ಕುಂಜರ ಅಂತಂದರೆ ಆನೆಗಳಿಗೆ ಪಂಚಮುಖ ಸಿಂಹದಂತೆ ಇದ್ದಾರೆ. ವಾದಿಗಳನ್ನುವಂತಹ ಆನೆಗಳಿಗೆ, ತಪ್ಪು ತಪ್ಪು ಹೇಳುವಂತಹ, ಕುಮತವನ್ನು ಸಾರುವಂತಹ ಆನೆಗಳಿಗೆ ಇವರು ಹೇಗಿದ್ದಾರೆ ಅಂದರೆ ಸಿಂಹದಂತೆ ಗರ್ಜನೆ ಮಾಡಿ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ತಾರತಮ್ಯ ಜ್ಞಾನವನ್ನು ತಿಳ್ಕೊಳ್ರಿ, ಆಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ ಅಂತ ಹೇಳಿದ್ದಾರೆ. ಸಾಧು ಸಜ್ಜನ ಕಲ್ಪವೃಕ್ಷನ, ಸಾಧು ಸಜ್ಜನರಿಗೆ, ಧರ್ಮದಲ್ಲಿರುವಂಥವರಿಗೆ, ಸಾಧುಗಳಿಗೆ, ಸಜ್ಜನರಿಗೆ ಇವರು ಹೇಗಿದ್ದಾರೆ ಅಂದರೆ ಕಲ್ಪವೃಕ್ಷದಂತಿದ್ದಾರೆ. ಅವರ ಎಲ್ಲ ಅಭಿಷ್ಟಗಳನ್ನು ಪೂರ್ತಿ ಮಾಡ್ತಾರೆ. ವೇದಶಾಸ್ತ್ರ ಪುರಾಣದಲ್ಲಿ ಆದಿಶೇಷನ ಪೋಲ್ವ ಮುನಿಯ ಹೇಳ್ತಾ ಇದ್ದಾರೆ. ವೇದಶಾಸ್ತ್ರಗಳಲ್ಲಿ, ಪುರಾಣದಲ್ಲಿ ಆದಿಶೇಷನ ಪೋಲ್ವ ಮುನಿಯ ಅಂತ ಹೇಳ್ತಾ ಇದ್ದಾರೆ. ಶಾಸ್ತ್ರದಲ್ಲಿ ಹೇಗೆ ಶೇಷದೇವರ ಬಗ್ಗೆ ಬಂದಿದೆ, ಯಾವ ಶೇಷದೇವರು ಯಾವಾಗಲೂ ಆ ಪರಮಾತ್ಮನನ್ನು ತಮ್ಮಲ್ಲಿ ಇಟ್ಕೊಂಡಿರ್ತಾರೆ, ಹಾಗೆ ಇವರು ಯಾವಾಗಲೂ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಎಲ್ಲ ವೇದಶಾಸ್ತ್ರಗಳು ಅದನ್ನೇ ಹೇಳಲಿಕ್ಕೆ ಹೊರಟಿದೆ. 18 ಮಹಾಪುರಾಣಗಳು, ಉಪಪುರಾಣಗಳು ಅದನ್ನೇ ಹೇಳಲಿಕ್ಕೆ ಹೊರಟಿದೆ. ಎಲ್ಲ ಶಾಸ್ತ್ರಗಳು ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಎಲ್ಲರೂ ಇಡೀ ಪ್ರಪಂಚ ಅವನ ಅಧೀನದಲ್ಲಿದೆ. ಅವನೊಬ್ಬನೇ ಸರ್ವತಂತ್ರ ಸ್ವತಂತ್ರ, ಸರ್ವಸ್ವಾಮಿ, ಸರ್ವೋತ್ಕೃಷ್ಟನಾಗಿದ್ದಾನೆ ಅನ್ನುವುದನ್ನು ಅವರು ಹೇಳಿದ್ದಾರೆ. ಅಂತಹ ಶ್ರೀಪಾದರಾಜರನ್ನು ಯಾವಾಗಲೂ ಸ್ಮರಣೆ ಮಾಡ್ತಾಯಿದ್ರು.
ವನಜನೇತ್ರನ ಕೃಷ್ಣನ ಪ್ರಿಯನ, ಕಮಲದಂತಹ ಕಣ್ಣುಳ್ಳಂತಹ ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮನ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರೀತ್ಯಾಸ್ಪದರಾಗಿದ್ದಾರೆ. ಕೃಷ್ಣ ಅವರಿಗೆ ಅತ್ಯಂತ ಪ್ರೀತ್ಯಾಸ್ಪದ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಅವನಲ್ಲಿಯೇ ಭಕ್ತಿ ಮಾಡ್ತಾರೆ. ಆ ಪರಮಾತ್ಮನಿಗೂ ತನ್ನ ಭಕ್ತರಲ್ಲಿ ಬಹಳ ಪ್ರೀತಿ ಇರುತ್ತೆ. ಕನಕವರ್ಣ ತೀರ್ಥರ ಸುತನ ಇಲ್ಲಿ ಹೇಳ್ತಾ ಇದ್ದಾರೆ. ಕನಕವರ್ ಸ್ವರ್ಣ ತೀರ್ಥರ ಶಿಷ್ಯರಾಗಿದ್ದಾರೆ. ಜನಸಮೂಹ ಸನ್ನುತ, ಎಲ್ಲರಿಂದಲೂ ಪೂಜ್ಯರಾಗಿದ್ದಾರೆ, ಸರ್ವ ಜನರಿಂದಲೂ ಪೂಜ್ಯರಾಗಿದ್ದಾರೆ. ಪರಮವನಹಿ ಗಂಭೀರ, ಇಷ್ಟಿದ್ದು ಶ್ರೇಷ್ಠರಾಗಿರುವಂತಹ ಶ್ರೀಪಾದರಾಜರು ಅತ್ಯಂತ ಗಂಭೀರರಾಗಿ ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾ, ಪರಮಾತ್ಮನ ಧ್ಯಾನವನ್ನು ಮಾಡುತ್ತಾ, ಪರಮಾತ್ಮನಲ್ಲಿಯೇ ಮನಸ್ಸನ್ನು ಇಟ್ಟಿರ್ತಾರೆ. ಅಂತಹ ಶ್ರೀಪಾದರಾಜರನ್ನು ನೆನೆಸ್ರಪ್ಪ, ನೆನೆಸಿ ಬದುಕ್ರಿ. ಇಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ, ವ್ಯಾಸರಾಯರು ಹೇಳ್ತಾ ಇದ್ದಾರೆ. ಆದ್ದರಿಂದ ಅವರು ಮಾಡಿದಂತಹ ಇದನ್ನು ನೆನೆಸಿಕೊಂಡು ಆ ಶ್ರೀಪಾದರಾಜರಿಗೆ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಅನುಗ್ರಹ ಯಾವಾಗಲೂ ನಮ್ಮ ಮೇಲಿರಲಿ, ನೀವು ಅನುಗ್ರಹ ಮಾಡಿದರೆ ಭಾರತೀ ರಮಣ ಅನುಗ್ರಹ ಮಾಡ್ತಾನೆ. ಭಾರತೀ ರಮಣ ಅನುಗ್ರಹ ಆಯಿತು ಅಂದರೆ ಪರಮಾತ್ಮ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಅನುಗ್ರಹ ಆಗುತ್ತೆ. ನಮ್ಮ ಮೇಲೆ ಅನುಗ್ರಹ ಮಾಡಿರಿ ಅಂತ ಹೇಳಿ ಅವರಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಅದೇ ವ್ಯಾಸರಾಯರು ಇನ್ನೊಂದು ಪದ್ಯ ಬರೆದಿದ್ದಾರೆ. ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ, ಅಹಿಶಯನನ ಒಲುಮೆಯಿಂದ ಮಹಿಯೊಳೆಮ್ಮ ಶ್ರೀಪಾದರಾಜರ ಮಹಿಮೆ ಸಾಲದೆ, ಮುತ್ತಿನ ಕವಚ ಮೇಲ್ ಕುಲಾವಿ ನವರತ್ನ ಕೆತ್ತಿದ ಕರ್ಣ ಕುಂಡಲ ಕಸ್ತೂರಿ ತಿಲಕ ಶ್ರೀಗಂಧ ಲೇಪನ ವಿಸ್ತಾರದಿಂದ ಮೆರೆದು ಬರುವ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ವಿಪ್ರಹತ್ಯ ದೋಷ ಬರಲು ಕ್ಷಿಪ್ರ ಶಂಕೋದಕತಿ ಕಳೆಯೆ ಅಪ್ರಬುದ್ಧರು ದೂಷಿಸೆ ಗೇರೆಣ್ಣೆ ಕಪ್ಪು ವಸನ ಹಸನ ಮಾಡಿದ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಹರಿಗೆ ಸಮರ್ಪಿಸಿದ ನಾನಾ ಪರಿಯ ಶಾಖಂಗಳನ್ನು ಭುಂಜಿಸೆ ನರರು ನಗಲು ಕೃಷ್ಣನ ಪರಮ ಕರುಣದಿಂದ ಹಸಿಯ ಮಾಡಿದ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಇಷ್ಟು ಮಹಿಮೆ ಯಾರಿಗಿದೆಪ್ಪ?
ಅಹಿಶಯನನ ಒಲುಮೆಯಿಂದ, ಶೇಷಶಾಯಿಯಾಗಿರುವಂತಹ ಪರಮಾತ್ಮನ ಒಲುಮೆಯಿಂದ ಮಹಿಯೊಳೆ ಭೂಮಿಯಲ್ಲಿರುವಂತಹ ಶ್ರೀಪಾದರಾಜರ ಭೂಮಿಯಲ್ಲಿ ಅವತಾರ ಮಾಡಿದಂಥ ಶ್ರೀಪಾದರಾಜರ ಮಹಿಮೆ ಸಾಲದೇನು? ಅಷ್ಟು ಅಪಾರ ಮಹಿಮಾವಂತರಾಗಿದ್ದಾರೆ ಅವರು. ನೋಡ್ರಿ, ಒಳ್ಳೆ ಮುತ್ತಿನ ಕವಚವನ್ನು ಹಾಕಿಕೊಂಡು, ಮೇಲ್ಕುಲಾವಿಯನ್ನು ಹಾಕಿಕೊಂಡು, ನವರತ್ನದಿಂದ ಕೆತ್ತಿದಂತಹ ನವರತ್ನದ ಕರ್ಣಕುಂಡಲ ಕಿವಿಗಳಲ್ಲಿ ಕರ್ಣಕುಂಡಲ ಹಾಕಿಕೊಂಡು, ಒಳ್ಳೆಯ ಕಸ್ತೂರಿ ತಿಲಕವನ್ನು ಹಚ್ಚಿಕೊಂಡು, ಗಂಧಲೇಪನವನ್ನು ಹಚ್ಚಿಕೊಂಡು ಮೆರೆದು ಬರುವಂತಹ ಶ್ರೀಪಾದರಾಜರ ಮಹಿಮೆ ಸಾಲದೇನು? ಪರಮಾತ್ಮನ ಭಕ್ತರಿಗೆ ಎಂದೂ ಯಾವ ಕಾಲಕ್ಕೂ ಕಡಿಮೆಯಾಗೋದಿಲ್ಲ. ಒಳ್ಳೆ ರಾಜರಂತೆ ಇದ್ದಾರೆ ಅವರು. ವಿಪ್ರಹತ್ಯೆ ದೋಷ ಬರಲು ಅವರ ರಾಜ್ಯದಲ್ಲಿ ಒಬ್ಬರಿಗೆ ವಿಪ್ರಹತ್ಯೆ ದೋಷ ಬರುತ್ತೆ. ಅಧಿಕಾರಿ ಏನೋ ಮಾಡಿರ್ತಾನೆ, ವಿಪ್ರಹತ್ಯೆ ದೋಷ ಬಂದಿರುತ್ತೆ. ಕ್ಷಿಪ್ರ ಶಂಖೋದಕರಿ ಕಳೆ, ಶಂಖದ ನೀರಿನಿಂದ ಅವನ ಮೇಲೆ ಸಿಡಿಸಿದಾಗ ಆ ದೋಷ ಹೋಯ್ತದೆ. ಅಪ್ರಬುದ್ಧರು ದೂಷಿಸಿ, ಮೂರ್ಖರು ಅವನ್ನ ದೂಷಿಸಿದಂತೆ, ಓಹೋಹೋ ಇವ್ರಿಗೇನು ಮಹಾ ಮಾಡ್ತಾರೆ, ಆ ನೀರು ಸಿಡಿಸಿದ ಮಾತ್ರಕ್ಕೆಲ್ಲ ಆಗತ್ತೇನು, ಎಲ್ಲ ಹೋಗ್ಬಿಡ್ತದೇನು ಅಂಥೇಳಿ ದೂಷಣೆ ಮಾಡ್ತಾ ಇರ್ತಾರೆ. ಆಗ ಏನು ಮಾಡ್ತಾರೆ ಅಂತಂದರೆ, ಕಪ್ಪು ಬಟ್ಟೆಯನ್ನು, ಗೇರೆಣ್ಣೆಯಿಂದ ಕೂಡಿದಂತಹ ಕಪ್ಪು ಬಟ್ಟೆಯನ್ನು ನೋಡ್ರಿ, ಶಂಖೋದಕದಿಂದ ಅದರ ಮೇಲೆ ಹಾಕಿ ಅದನ್ನು ಸ್ವಚ್ಛ ಮಾಡಿ ಬೆಳ್ಳಗೆ ಮಾಡ್ತಾರೆ. ಆಗ ಮಂದಿಗೆ ಓಹೋ ಇವರು ಮಹಾನುಭಾವರು ಅಂತ ಗೊತ್ತಾಗುತ್ತೆ. ನೋಡ್ರಿ ಎಷ್ಟಿರಬೇಕು. ಗೇರೆಣ್ಣೆಯಿಂದ ಪೂರ ಬಿಳಿಯ ವಸ್ತ್ರವನ್ನು ಕಪ್ಪು ಆ ಎಣ್ಣೆಯಲ್ಲಿ ಅದ್ದಿ ಪೂರ ಕಪ್ಪು ಮಾಡಿಬಿಟ್ಟಿದ್ದಾರೆ. ಆ ಕಪ್ಪು ವಸ್ತ್ರದ ಮೇಲೆ ಇವರೇನು ಮಾಡ್ತಾರೆ ಅಂತಂದರೆ, ಶಂಖದ ನೀರಿನಿಂದ ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ಆ ಶಂಖದ ನೀರಿನಿಂದ ಪ್ರೋಕ್ಷಣೆ ಮಾಡಿದ ಕ್ಷಣ ಆ ಕಪ್ಪು ಬಟ್ಟೆ ಸ್ವಚ್ಛವಾಗಿ ಬೆಳ್ಳಗಾಗುತ್ತಂತೆ. ಈ ಮಹಿಮೆ ಸಾಕಾಗದೇನು? ಇಂತಹ ಮಹಾಮಹಿಮರಾಗಿರುವಂತಹ ಶ್ರೀಪಾದರಾಜರ ಮಹಿಮೆಯನ್ನು ಕೇಳ್ರಿ, ಅವರಿಗೆ ಶರಣು ಹೋಗ್ರಿ. ಆಗ ಅವರು ಅನುಗ್ರಹ ಮಾಡಿದರೆ ಅವರ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹರಿಗೆ ಸಮರ್ಪಿಸಿದ ನಾನಾ ಪರಿಯ ಶಾಖಗಳನ್ನು ಭುಜಿಸಿ, ದೇವರಿಗೆ ನೈವೇದ್ಯವನ್ನು ಮಾಡಿ ಅನೇಕ ಥರದ ಶಾಖಗಳನ್ನು ತಿಂತಾರಂತೆ. ಆಗ ನರರು ನಗಲು, ಏನ್ರಿ ಇವರು ಸನ್ಯಾಸಿಗಳಂತೆ ಎಂಥ ಪರಿ ತಿಂದಾರ ನೋಡ್ರಿ ಅಂಥೇಳಿ ನಕ್ಕರೆ. ಕೃಷ್ಣನ ಪರಮ ಕರುಣದಿಂದ, ಪರಮಾತ್ಮನ ಅನುಗ್ರಹದಿಂದ, ಶ್ರೇಷ್ಠವಾದ ಅನುಗ್ರಹದಿಂದ ಆ ಎಲ್ಲ ಶಾಖಗಳನ್ನು ಹೊರಗೆ ತೆಗೆದು ಅವು ಹಸಿ ಹಾಗೆ ಅವಂತ ಆಗಿಂದ ತರಕಾರಿ ತಯಾರಿರ್ತದಲ್ಲ, ತಿಂದದ್ದು, ಪಲ್ಯ ಮಾಡಿದ್ದು, ಅಥವಾ ಶಾಖ ಹಾಗೆ ತಿಂದಿದ್ರು, ಅದು ಹೆಂಗೆ ತಿಂದಿದ್ರು ಅದು ಹೊರಗೆ ಬಂದು ಹಾಗೇ ಇದೆಯಂತೆ. ನೋಡಿರಿ, ಇಂತಹ ಮಹಿಮೆ ಸಾಲದೇ ಅಂತ ಕೇಳ್ತಾ ಇದ್ದಾರೆ. ಇಂತಹ ಮಹಾಮಹಿಮರಾಗಿರುವಂತಹ ಶ್ರೀಪಾದರಾಜರ ಇವತ್ತು ಆರಾಧನೆ, ಅವರ ಪೂಜೆಯನ್ನು ಮಾಡಿದ್ದೇವೆ. ಅವರು ನಮಗೆ ಅನುಗ್ರಹ ಮಾಡಲಿ ಅಂತ ಹೇಳಿ ಅವರಿಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಅವರ ಅನುಗ್ರಹ ಆಯಿತು ಅಂತಂದರೆ ಭಾರತೀಯ ಮುಖ್ಯ ಪ್ರಾಣ ಅಂತಕ್ಕಂಥ ಪರಮಾತ್ಮನ ಅನುಗ್ರಹ ಆಗೇ ಆಗುತ್ತೆ. ದೊಡ್ಡವರ ದಯೆ ಇತ್ತು ಅಂತಂದರೆ, ಮಹಾನುಭಾವರ ಅನುಗ್ರಹ ಇತ್ತು ಅಂತಂದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಅಂತಹ ಶ್ರೀಪಾದರಾಜರ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಅಂತ ಹೇಳಿ ಇವತ್ತಿನ ಈ ಪ್ರವಚನವನ್ನು ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.